ನಮ್ಮ ಆರ್ ಅಶೋಕ್ ಅವರಿಗೆ ವಿರೋಧ ಪಕ್ಷದ ನಾಯಕರಿಗೆ ಇಂಥವ್ರನ್ನ ವಿರೋಧ ಪಕ್ಷ ನಾಯಕರಿಗೆ ಇಟ್ಕೊಂಡ್ರೆ ಬಿಜೆಪಿ ತಲೆ ತಲಾಂತರವಾಗಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಇವರು ಬಿಜೆಪಿ ವಿರೋಧ ಪಕ್ಷದಾಗೆ ಉಳಿತದೆ. ಯಾಕಂದ್ರೆ ಅವ್ರಿಗೆ ಎರಡು ಸಾವಿರದ ಹತ್ತೊಂಬತ್ತರದ್ದು ಯಾವ ವರ್ಷದ್ದು ಅನ್ನೋದನ್ನು ಗೊತ್ತಿಲ್ಲ.
ಹ್ಞೂ
ಎಷ್ಟು ಅಜ್ಞಾನದಿಂದ ಅವರು ಬೇಜವಾಬ್ದಾರಿಯಾಗಿ ವಿರೋಧ ಪಕ್ಷ ನಾಯಕ ಅಂದರೆ shadow chief minister
but ಅವ್ರು ಹೇಳ್ತಾರೆ sir,
shadow chief minister ಈಗ ಅವರು ಎರಡು ಸಾವಿರದ ಹತ್ತೊಂಬತ್ತರದ್ದು ಈ ಸರ್ಕಾರದ ಮೇಲೆ ಮಾತಾಡ್ತಾರೆ.
ಅಲ್ಲ ಸರ್, ಅವರು ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಹೇಳಿರೋದು ಅಂತ ಅವ್ರ ಆರೋಪ.
ಈ ಸರ್ಕಾರ ಬಂದಿದ್ದು ಯಾವಾಗ? ಅಲ್ಲ ರೀ, ಅವರು ಚೆಕ್ ಮಾಡ್ಬೇಕಾ ಬೇಡ ವಿರೋಧ ಪಕ್ಷ ನಾಯಕರು?
ಹ್ಞೂ
ಇಷ್ಟು ನಗೆಪಾಟಲಿಗೆ ಈಡಾಗ ಇದು ಇದು ಇವತ್ತು ಗುರಿಯಾಗುವಂಥದ್ದು. ಹೀಗಾಗಿ ನಾನು ಇಷ್ಟೇ ಹೇಳ್ತೀನಿ, ಈಗ ಬಿ ಜೆ ಪಿಯವ್ರಿಗೆ ಎಷ್ಟು ಬೇಗ ನೀವು ವಿರೋಧ ಪಕ್ಷ ನಾಯಕರನ್ನ ತಾವು ಬದಲಾವಣೆ ಮಾಡ್ತೀರ ಅಷ್ಟು ಒಳ್ಳೇದು. ಯಾಕಂದ್ರೆ ನೀವು ಶಾಶ್ವತವಾಗಿ ವಿರೋಧ ಪಕ್ಷನೇ ಆಗ್ಬಿಡ್ತೀರಿ.
ಎಸ್ ಸರ್,
ನಮ್ಮ ಆರ್ ಅಶೋಕ್ ಅವರಿಗೆ ವಿರೋಧ ಪಕ್ಷದ ನಾಯಕರಿಗೆ ಇಂಥವ್ರನ್ನ ವಿರೋಧ ಪಕ್ಷ ನಾಯಕರಿಗೆ ಇಟ್ಕೊಂಡ್ರೆ ಬಿಜೆಪಿ ತಲೆ ತಲಾಂತರವಾಗಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಇವರು ಬಿಜೆಪಿ ವಿರೋಧ ಪಕ್ಷದಾಗೆ ಉಳಿತದೆ. ಯಾಕಂದ್ರೆ ಅವ್ರಿಗೆ ಎರಡು ಸಾವಿರದ ಹತ್ತೊಂಬತ್ತರದ್ದು ಯಾವ ವರ್ಷದ್ದು ಅನ್ನೋದನ್ನು ಗೊತ್ತಿಲ್ಲ.
ಹ್ಞೂ
ಎಷ್ಟು ಅಜ್ಞಾನದಿಂದ ಅವರು ಬೇಜವಾಬ್ದಾರಿಯಾಗಿ ವಿರೋಧ ಪಕ್ಷ ನಾಯಕ ಅಂದರೆ shadow chief minister
but ಅವ್ರು ಹೇಳ್ತಾರೆ sir,
shadow chief minister ಈಗ ಅವರು ಎರಡು ಸಾವಿರದ ಹತ್ತೊಂಬತ್ತರದ್ದು ಈ ಸರ್ಕಾರದ ಮೇಲೆ ಮಾತಾಡ್ತಾರೆ.
ಅಲ್ಲ ಸರ್, ಅವರು ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಹೇಳಿರೋದು ಅಂತ ಅವ್ರ ಆರೋಪ.
ಈ ಸರ್ಕಾರ ಬಂದಿದ್ದು ಯಾವಾಗ? ಅಲ್ಲ ರೀ, ಅವರು ಚೆಕ್ ಮಾಡ್ಬೇಕಾ ಬೇಡ ವಿರೋಧ ಪಕ್ಷ ನಾಯಕರು?
ಹ್ಞೂ
ಇಷ್ಟು ನಗೆಪಾಟಲಿಗೆ ಈಡಾಗ ಇದು ಇದು ಇವತ್ತು ಗುರಿಯಾಗುವಂಥದ್ದು. ಹೀಗಾಗಿ ನಾನು ಇಷ್ಟೇ ಹೇಳ್ತೀನಿ, ಈಗ ಬಿ ಜೆ ಪಿಯವ್ರಿಗೆ ಎಷ್ಟು ಬೇಗ ನೀವು ವಿರೋಧ ಪಕ್ಷ ನಾಯಕರನ್ನ ತಾವು ಬದಲಾವಣೆ ಮಾಡ್ತೀರ ಅಷ್ಟು ಒಳ್ಳೇದು. ಯಾಕಂದ್ರೆ ನೀವು ಶಾಶ್ವತವಾಗಿ ವಿರೋಧ ಪಕ್ಷನೇ ಆಗ್ಬಿಡ್ತೀರಿ.
Yes sir.